ಏನ್ ನಡ್ಸಿರಿ ಮಾಮಿ? ಬಾರ ಸೀಮಾ, ಬಾ ಕೂಡ್ ಬಾ. ಅಲ್ರಿ ಮಾಮಿ, ಏನೋ ಹೊಸ ಸುದ್ದಿ ಕೇಳಿದೆ, ಶ್ರುತಿ ಮದುವೆ ಫಿಕ್ಸ್ ಮಾಡಿದ್ರಿ? ಅದೇ ಕೇಳ್ತಿ ಬಾರ ಯವ್ವ ಸೀಮಾ, ಮೊನ್ನೆ ಅವ್ರು ಬಂದು ನೋಡೋದ್ರಲ್ಲ, ಅವ್ರು ಒಮ್ಮೆ ಒಪ್ಕೊಂಡ್ಬಿಟ್ರಂತ. ನಿಮ್ಮ ಮಾವಾರ ಏನ್ ಇದು ಮಾಡ್ತಾರಂದೇನು, ಒಮ್ಮೆ ಒಪ್ಕೊಂಡು ಎರಡ್ ತಿಂಗಳದಾಗ ಮದುವೆ ಫಿಕ್ಸ್ ಮಾಡ್ಯಾರ ನೋಡ, ಏನ್ ಮಾಡ್ಬೇಕು ಹೇಳ್ಬಿಡು ನೀನಿ. ಅದೇ ರೀ ಕೇಳೋಣ ತಡಿಲಿಲ್ಲ ಮನಸ್ಸು, ಅದಕ್ಕೆ ಬಂದೆ. ನಮ್ಮ ಮನೆಯವ್ರಿಗೆ ಏನೋ ಫೋನ್ ಮಾಡಿದ್ರಂತ ಮಾಮ. ಹೌದು ಹೇಳ್ತೀನಿ ಬಾ, ಕೂತ್ ಮಾತಾಡ್ಬಾರ, ಎಷ್ಟು ತನಂದಿರ್ತದಿ? ಬರೇ ನೋಡೋಗ್ಯಾರ ಅಂತ ಅಷ್ಟೇ ಗೊತ್ತಿತ್ರಿ ಮಾಮಿ ನನಗ. ನಿನ್ನೆ ಮಾಮಾರ್ ಫೋನ್ ಮಾಡಿ ಅವ್ರಿಗೆ, ಇಲ್ಲಪ್ಪ ಅವರು ಫಿಕ್ಸ್ ಮಾಡ್ಕೋತೀನಿ ಅಂತಾರ, ಏನ್ ಮಾಡ್ಬೇಕಂತ ಗೊತ್ತಾಗೋಲಾಗ್ಯದ ಅಂತ ಹೇಳಿ ಅಂದಿದ್ರಂತ. ಹ್ಞೂ ನಾ ಸೀಮಾ, ಹುಡುಗಿ ಇಷ್ಟ ಆಗ್ಯಾಳ ಅಂತ ನಾ ಬಿಡಾಕ್ ಮನಸ್ಸಿಲ್ರಿ ನನಗ, ಒಪ್ಕೊಂಡ್ಬಿಡಮು, ಅವ ಯು ಎಸ್ ಬೇರೆ ಹೋಗ್ತಾನಂತ, ಹಂಗಾಗಿ ಎರಡು ತಿಂಗಳದಾಗ ಮದ್ವಿ ಮಾಡಮಂತ ನಿಂತಾರ ಅವ್ರು. ಇವ್ರು ಹೆಂಗೋ ಮಾಡಿ ಮೂರ್ ತಿಂಗಳ ಒಪ್ಕೊಂಡಾರಂತ. ಮೂರ್ ತಿಂಗಳದಾಗ ಹೆಂಗ್ ಮಾಡ್ಬೇಕು ಹೇಳ ಸೀಮಾ, ನೀನೇ ಹೇಳು. ಹೌದ್ ಬಿಡ್ರಿ ಮಾಮಿ, ಒಂದ್ ಸ್ವಲ್ಪ ತ್ರಾಸ ಆಗ್ತದ, ಆದ್ರ ಹುಡುಗ ಚಲೋ ಇದ್ನಂದ್ರ ಮಾಡ್ಬಿಡು ಚಲೋ ಬಿಡ್ರಿ. ಈಗೇನ್ ಬಿಡ್ರಿ, ಈಗಿನ ಕಾಲದಾಗ ಏನು ಅವಾಗಿನ ಗತಿ ಹಂಗ್ ಓಡಾಡೋದು ಹಿಂಗ್ ಓಡಾಡೋದು ಇಲ್ರಿ ಮಾಮಿ, ರೊಕ್ಕ ಒಂದಿದ್ರ ಮುಗಿತ್ರಿ ಈಗ, ಎಲ್ಲ ತನ್ ತಾನೇ ಆತವ. ಹಂಗಂತೀಯ? ಹೌದು, ಹುಡುಗ ಚಲೋ ಅದಾನಂತ ಬಿಡು, ಮನಿತನ ಚಲೋ ಅದಂತ ನನಗೂ ಮಾಡ್ಬೇಕನ್ನೇ ಅನ್ಸ್ಲಿಕತ್ತದ. ಆದ್ರ ಒಮ್ಮೆ ಅಂದಗನೆ ಎದಿ ಮೇಲೆ ಕೂತಂಗ ಆಗ್ಬಿಡ್ತದ ಕೆಲಸ, ಮೈ ಮೇಲೆ ಬಂದ್ರ ಎದಿ ಹೊಡ್ದಂಗ ಆತದ ನಿನ್ನ ಮನುಷ್ಯಾಗ. ಒಂದ್ ಸ್ವಲ್ಪ ಪರಾಳದವ್ರು ಯಾರ ಗೊತ್ತಿದ್ರೆ ಹೇಳ್ಬಿಡವ, ಮಾಡಿಸ್ಬಿಡಮ್ಮ ಅಂತ ಪರಾಳ ಅವ್ರ ಕೈಲೇನೆ. ಆಯ್ತು ಹೇಳ್ರಿ ಮಾಮಿ, ಹೇಳ್ತೀನಿ ನಾನು. ಅಂದ್ರ ಈಗ ಮದ್ವಿ ಸೀಸನ್ ಅಲ್ರಿ, ಅವರು ಖಾಲಿ ಇರ್ತಾರ ಇಲ್ಲ ಗೊತ್ತಾಗಂಗಿಲ್ಲ, ಕೇಳಂತ್ರ ನೋಡ್ತೇನ್ರಿ. ಒಬ್ಬಾಕಿಗೆ ಫೋನ್ ಹಚ್ತೀನಿ, ನಿನಗೆ ಯಾರ ಗೊತ್ತಿದ್ರೆ ಹೇಳವ ಅಂತ ಹೇಳ್ತೀನಿ. ನನ್ನ ಫ್ರೆಂಡ್ ಅದಾಳ ಒಬ್ಬಾಕಿ, ನೋಡಮ್ ತಗೋರಿ, ಕೇಳ್ತೀನಿ ಮಾಮಿ. ಆಕಿ ಶ್ರುತಿಯರ ಇನ್ನ ನೀನು ಮನೆದ್ರಾಗ ಬಂದಾಳ, ಆ ಹುಡುಗಿಗೂ ಸಣ್ಣದಾಗ್ತದ, ಏನೂ ಗೊತ್ತಾಗಂಗಿಲ್ಲ. ಇನ್ನ ಆಕಿ ಬ್ಲೌಸ್ ಹೊಲಸ್ಬೇಕು, ಸಾಮಾನುಗಳು ತಗೋಬೇಕು ಆಕಿನು, ಇನ್ನ ಬಂಗಾರ ಸಾಮಾನು ತಗೋಬೇಕು, ಎಲ್ಲ ಓಡಾಡೋ ಕೆಲಸ ಭಾಳ ಅದಾವ. ಒಂದ್ ಸ್ವಲ್ಪ ನಿಮ್ಮ ಅಕ್ಕ ತಂಗಿಯರು ಯಾರಿದ್ರೆ ಕರಸಾಶಿಮ ಹೇಳ್ತೀನಿ ರೀ, ನಮ್ಮ ಅಕ್ಕ ತಂಗಿಯರಿಗೆ ಹೇಳ್ತೀನಿ. ಆ ಬಾವುಜಿ ಮಕ್ಳು ಇದಾರ ಈ ಕಡೆ, ಈ ಬಾವುಜಿ ಮಕ್ಕಳು ಸೊಸ್ತೇರು ಎಲ್ಲಾರು ಬರ್ತಾರ ತಗೋರಿ, ಓಡಾಡ್ತಾರ, ಮಾಡಮ್ ತಗೋರಿ, ಯಾಕೆ ಎದಿ ಹೊಡಿತೀರಿ? ಅದೇವ ಅಷ್ಟ್ರು ಹಚ್ಕೊಂಡ್ ಮಾಡಿ ನಮ್ದಂತ ಹಚ್ಕೊಂಡ್ ಮಾಡಿಬಿಟ್ರ ಚಲೋ ಆತದ ನೋಡುವ. ನನಗ ಏನು ಕೈಕಾಲು ಆಡ್ಲಾರ್ದಂಗ ಆಗ್ಬಿಟ್ಟಾವ. ಸ್ವಲ್ಪ ಫೋನ್ ಹಚ್ಚಿ ಬಿಡ ಆಕಿ ಪರಾಳದಕ್ಕಿ, ಈಗ ಫೋನ್ ಹಚ್ಚು ಅಂದ್ರೆ ಅಲ್ಲಿಗೆ ಬರ್ತದ. ಹಾ ರೀ ಮಾಮಿ, ಹಚ್ಚಿ ನೋಡ್ಲಿ ರೀ. ಹಲೋ ವೀಣಾವೈನಿ, ಮುಂದಿನ ತಿಂಗಳು ಪಳಾರ ಮಾಡೋದಿತ್ತು, ಒಂದ್ ಸ್ವಲ್ಪ ಖಾಲಿ ಇದ್ರೇನ್ರಿ ನೀವು? ನಮ್ ಶ್ರುತಿ ಮದುವೆ ಒಮ್ಮಿಂದೊಮ್ಮೆ ತಯಾರು ಮಾಡ್ಯಾರ್ರಿ ಅದಕ್ಕೆ. ಹೌದ್ರಾ? ಇಲ್ಲವ, ನಾ ಖಾಲಿ ಇಲ್ಲ. ಆರ್ ತಿಂಗಳು ಮೊದಲ ಹೇಳಿರ್ತಾರಲ್ರಿ, ಆರ್ಡ್ರ್ ಮೊದಲ ಹಿಡಿದು ಬಿಟ್ಟಿರ್ತೀವಿ. ನೋಡ್ತೀನಿ ರೀ, ಮತ್ತೆ ಯಾರ ಇದ್ರೆ ಕೇಳಿ ನೋಡ್ತೀನಿ, ಆದ್ರೆ ನಾ ಅಂತೂ ಖಾಲಿ ಇಲ್ರಿ. ಏನ್ ಒಮ್ಮಿಂದೊಮ್ಮೆ ತಯಾರು ಮಾಡ್ಬಿಟ್ರಿ ಶ್ರುತಿ ಮದ್ವಿ, ಭಾರಿ ಆಯ್ತು ಬಿಡ. ಅಯ್ಯ ಹೌದಾ, ನೀವಾದ್ರೆ ಚಲೋ ಆತಿತ್ತವ, ಚಲೋ ಮಾಡ್ತಿದ್ರಿ ನೀವು ಹಚ್ಕೊಂಡು. ನೋಡ್ರಿ ಮತ್ತೆ ಯಾರ ಇದ್ರಿ ಕೇಳ್ರಿ, ಮತ್ತೆ ಏನ್ ಮಾಡೋದು. ಹಾ ಯಾರನ್ನಾರ ಕೇಳಿ ನೋಡ್ರಿ ವೀಣಾ, ಐದ್ ನಿಮಿಷ ಬಿಟ್ಟು ಹಚ್ತೀನಿ, ಇಡ್ಲಿ ರೀ. ಹಿಂಗಾತ ನೋಡ್ರಿ ಮಾಮಿ, ಒಮ್ಮೆ ಮೈ ಮೇಲೆ ಬಂದಾಗ ವೀಣಾನು ಖಾಲಿ ಇಲ್ಲ ಅಂತ ನೋಡ್ರಿ. ಈಗ ಯಾರ ಇದ್ರಿ ಹೇಳ್ತೀನಿ ಅಂದಾಳ, ನೋಡಮ್ಮಂತ ಐದ್ ನಿಮಿಷ ಬಿಟ್ಟು ಹಚ್ತೀನಿ ಫೋನು. ಅಯ್ಯ ಹೌದಾ, ಆಕೆ ಆದ್ರೆ ವೀಣಾ ಹಚ್ಕೊಂಡ್ ಮಾಡಿದ್ಲ ಒಂದ್ ಸ್ವಲ್ಪ ಕೆಲ್ಸನ, ಯಾರ ಸಿಗ್ತಾರೋ ಇಲ್ಲೋ ಏನ್ ಮಾಡೋದ್ ನೋಡು ವಾಶಿಮ. ಹಲೋ ವೀಣಾ ಅವ್ರ, ಕೇಳಿದ್ರಿ ಯಾರ ಇದ್ದಾರನಂತ? ಹಾ ಕೇಳಿದ್ರಿ ಸೀಮಾ, ಯಾರು ಇಲ್ಲ ಅಂತ ಖಾಲಿ. ಈಗ ಎಲ್ಲಾರು ಬಿಜಿ ಇದ್ ಬಿಟ್ಟಿರ್ತಾರೆ ಈಗ ಸೀಸನ್ ಅಲ್ಲ, ಖಾಲಿ ಯಾರು ಇಲ್ಲ ಅಂತ್ರವ. ಮಾತ್ ನೋಡ್ರಿ ನೀವೇ ಏನ್ ಮಾಡ್ತೀರಿ. ಇಡ್ಲಿ ರೀ.
ಹೌದ್ರಿ, ಆಯ್ತು ಹೇಳ್ರಿ ವೀಣಾ, ನೋಡಮಂತ. ಇಡ್ಲಿ ರೀ. ಯಾರು ಸಿಕ್ಕಿಲ್ಲ ಅಂತ ನೋಡ್ರಿ ಮಾಮಿ, ಆಕೆನೂ ಕೇಳಿ ನೋಡಿಲ್ಲ ಅಂತ. ಹೋಲ್ ಬಿಡ್ರಿ ಮಾಮಿ, ನಾವೇ ಮಾಡಿದ್ರಾಯ್ತು. ಅಯ್ಯ, ಅಷ್ಟಿಷ್ಟು ಹೆಂಗ್ ಮಾಡಕ್ಕಾಗತ್ತಾ ಸೀಮಾ? ಟೈಮ್ ಬೇರೆ ಇಲ್ಲ ಮೊದ್ಲೇ, ಏನ್ ಮಾಡ್ಬೇಕವ ನೋಡ್ರಿ ಮಾಮಿ. ಈಗ ಯಾರು ಬರಂಗಿಲ್ರಿ ಮಂದಿ, ಎರಡೆರಡು ತಿಂಗಳಗಟ್ಲೆ ಯಾವಾಗ ನಂಗೆ ಬಂದ್ ಯಾರು ಇರಂಗಿಲ್ಲ. ಆಮೇಲೆ ನಾಷ್ಟಕನೇ ಒಂದ್ ಏನ್ರ ಸ್ವೀಟ್ ಅಡಿಗೆವ್ರಿಗೆ ಹೇಳ್ಬಿಟ್ರಾಯ್ತು. ಸ್ವಲ್ಪ ಸ್ವಲ್ಪ ಮಾಡ್ಬಿಡಮ್ರಿ, ಅಷ್ಟೆಷ್ಟು ಮಾಡೋದು ಬೇಡ ಈಗ. ಸುಮ್ಮನೆ ಈಗಿನ ಹುಡುಗರು ಯಾವ ತಿನ್ನಂಗಿಲ್ರಿ. ಬೇಸನ್ ಉಂಡಿ ಒಂದ್ ಎರಡು ಕಿಲೋ ಮಾಡ್ಬಿಡಮ್ ಅಷ್ಟೇ, ಎರಡು ಮೂರು ಕಿಲೋ ಅವಲಕ್ಕಿ ಚೂಡ ಒಂದಿಷ್ಟು ಹಚ್ಚಮಂತ, ಚಕ್ಲಿ ಅದು ಸ್ವಲ್ಪ ಸ್ವಲ್ಪ ಮಾಡ್ಬಿಡಮ್, ಬಾಳ ಬಾಳ ಬ್ಯಾಡ್ರಿ. ಆಯ್ತು ತಗೋ ಅಂದ್ರ ನೀವೇ ನೋಡ ಮತ್ತ ಧೈರ್ಯ ಕೊಡ್ರಿ ಅಂದ್ರ ಹ್ಞೂ ಅಂತೀನಿ. ನೀನೇ ಹೆಂಗ್ ಮಾಡ್ತಿ ನೋಡ್, ನಿನಗ ಪರಾಳದ ನೀ ಜವಾಬ್ದಾರಿ ತಗೊಂಡ್ಬಿಡು, ಯಾರ್ಯಾರು ಕರ್ಕೊಂಡ್ ಬರ್ತಿ, ಏನೇನ್ ಮಾಡ್ತಿ ಎಲ್ಲ. ಹ್ಮ್ ಆಯ್ತು ಹೇಳ್ರಿ ಮಾಮಿ, ನಾ ಮಾಡ್ತೀನೆಲ್ಲ. ಬಂದ್ ನೋಡ್ ಆಕಿನೇ ಶ್ರುತಿ. ಎಲ್ಲಿ ಹೋಗಿದ್ದೆ ಶ್ರುತಿ? ನಾವ್ ಇಷ್ಟು ಮದುವೆ ಬಗ್ಗೆ ಟೆನ್ಷನ್ ಮಾಡ್ಕೊಳಕತ್ತೀವಿ, ನೀನು ಏನ ತಿರುಗದ ಮುಗಿಯವಲ್ದಲ್ಲ ನಿಂದು.
ಅಯ್ಯ, ನಾ ಏನ್ ಮಾಡ್ಲಿ ಮಮ್ಮಿ, ಮದ್ವೆ ತಯಾರಿ ನಡೆಸಿದ್ರ ನನಗೇನು ಗೊತ್ತಾತದನು? ಮತ್ತೆ ಇಷ್ಟು ಜಲ್ದಿ ಯಾಕೆ ಒಪ್ಕೋಬೇಕಾಗಿತ್ತು ನೀವು? ನಾ ಎಲ್ಲೇ ಫ್ರೆಂಡ್ ಮನೆಗೆ ಹೋಗಿದ್ದೆ.
ಆಹಾ ಶ್ರುತಿ, ಮದುವೆ ಮಾಡ್ಕೊಳಕತ್ತಿದ್ದೇವ ಅಂತೂ ಇಂತೂ.
ಹಾ ರೀ ವೈನಿ, ಒಮ್ಮೆ ನಮ್ಮೇ ತಯಾರು ಮಾಡ್ಬಿಟ್ಟಾರ ನೋಡ್ರಿ. ಅವ ಎಷ್ಟು ಜಲ್ದಿ ಒಪ್ಕೊಳ ನೋಡೋಣನಿ. ಒಲ್ಲೆ ಅಂತನಂತ ನಾ ಮಾಡಿದ್ರೆ ಒಪ್ಕೊಂಡ್ಬಿಟ್ಟ. ಎರಡು ತಿಂಗಳದ ತಯಾರಿ ಮಾಡ್ಕೋಬೇಕು ನೋಡ್ರಿ ಎಲ್ಲ ಈಗ.
ಮಾಡ್ಕೋಬೇಕವ ಮತ್ತ, ಎಲ್ಲಾ ಜವಾಬ್ದಾರಿ ತಗೋಬೇಕೇನ್ ಮುಂದ. ಹ್ಮ್ ಮೊದ್ಲೇ ನಂಗ ತಿನ್ನೋದು ಉಣ್ಣೋದು ಮಲ್ಕೊಳ್ಳೋದು ಹತ್ತು ಕೇಳೋದು ಹಂಗೆಲ್ಲ ಮಾಡೋದಿರಂಗಿಲ್ಲ ಶ್ರುತಿ. ಸ್ವಲ್ಪ ಕೆಲಸ ಕಲಿ ಎರಡ್ ತಿಂಗಳದಾಗ, ಮುಂದ್ ಗಂಡನ ಮನೆ ನನಗೆ ಅನಿಸಿಡ್ಬೇಡ ನಿಮ್ಮವ್ ಏನ್ ಕಲ್ಸಾಳ ಅಂತೇಳಿ.
ನನಗೆಲ್ಲ ಕಿರಿಕಿರಿ ಹಚ್ಚಬೇಡ ಮಮ್ಮಿ, ಹಂಗೆಲ್ಲ ನನಗೆ ಬರಂಗಿಲ್ಲ ಏನು ಕೆಲಸ. ಅಲ್ಲೆಲ್ಲ ಅವರು ಅಡ್ಜಸ್ಟ್ ಆತಾರ ತಗೋ, ಅವನಿಗೆ ತಿದ್ದಿ ಬಿಡ್ತೀನಿ ನಾ ಎಲ್ಲ.
ಹಾ ಹಾ ನೋಡವು ಶ್ರುತಿ, ಈಗ ಬುಟ್ಟಿಗೆ ಹಾಕೋಬೇಕಂದ ಏನ್ ಗಂಡನ ಹೆಂಗಿರ್ತಾರ ಏನ್ ಅಯ್ಯೋ, ಒಂದ್ ಸ್ವಲ್ಪ ಕೆಲಸನೂ ಕಲ್ತಿರ್ಬೇಕು.
ಅಷ್ಟ್ ಮಾಡ್ತೀನಿ ಬಿಡ್ರಿ ವೈನಿ, ಅಷ್ಟ್ ಕೆಲಸ ಮಾಡಾಕ್ ಬರಂಗಿಲ್ಲನು. ಆದ್ರೆ ಬಕ್ರಿ ಚಪಾತಿ ಇಂತವಂದ್ರ ಆಗಲ್ಲ ನೋಡ್ರಿ ನನಗ.
ಅಂದಂಗ ಮಾಮಿ, ಬಟ್ಟಿ ಸಂತಿ ಎಲ್ಲಿ ಮಾಡ್ಬೇಕಂತ ಮಾಡಿರಿ? ಇಲ್ಲಿ ಚರ್ಚೆ ಚಲೋ ಅಂತಾರ ನೋಡ್ರಿ, ಅಲ್ಲಿ ಮಾಡಮನ್ರಿ. ಹಾ ನಾನು ಅದೇ ಅಂತೀನಿ, ಕೇಳ್ತೀನಿ ನಿಮ್ಮ ಮಾವಗ, ಅಲ್ಲೇ ಮಾಡ್ಕೊಂಡ್ ಬರಮನ ಅಂತೀನಿ. ಜಲ್ದಿ ಮಾಡಿದ್ವಿ ಅಂದ್ರೆ ಈಕಿನ ಬ್ಲೌಸ್ ಹೊಲ್ಸಕ್ಕದು ಆತದ, ವರ್ಕ್ ಬೇರೆ ಹಾಕಿಸ್ ನಿಂತಾಳ.
ವೈನಿ, ಬ್ಲೌಸಿಗೆ ವರ್ಕ್ ಹಾಕೋರ್ ಯಾರ ಗೊತ್ತದಾರೇನ್ರಿ ನಿಮ್ಗೆ? ಚಂದ ಹಾಕೋರ್ ಇರ್ಬೇಕ್ರಿ, ಒಂದ್ ಸ್ವಲ್ಪ ರೊಕ್ಕ ಜಾಸ್ತಿ ತಗೊಳಲ್ರಕ್ಕ ಆದ್ರ ಚಂದ ಇರ್ಬೇಕು ನೋಡ್ರಿ ಹಾಕಿದ್ದು ವರ್ಕ್.
ಆಯ್ತು, ನನಗೊಬ್ರು ಗೊತ್ತಿದ್ದಾರ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಸೀರೆ ಸೆಲೆಕ್ಟ್ ಮಾಡ್ಕೊ ಒಂದ್ ಸ್ವಲ್ಪ. ಬರೇ ಡಾರ್ಕ್ ಇದ್ದು ಹಿಂಗ್ ರಬ್ ರಬ್ ಇದ್ದು ಸೀರೆ ತಗೋಬೇಡವಾ, ಪ್ಲೇನ್ ಇದ್ದು ಅಂದ್ರ ವರ್ಕ್ ಚಂದ ಕೂಡ್ತಾವ ಅದಕ್ಕ. ಹಾ ಆಕಿನ ಹತ್ರ ಕರ್ಕೊಂಡು ಹೋಗ್ತೀನಿ ನಾನು ನಿನಗ, ಹೆಂಗಂತಿ ಹಂಗ್ ಮಾಡಿಕೊಡ್ತಾಳ. ಹಾ ಹಾ ಶ್ರುತಿ, ಹೋಗಿ ಸೀಮಾವೈನಿ ಜೊತೆ ಏನೇನ್ ಬೇಕು ಎಲ್ಲ ತಗೊಂಡ್ ಬಾ ಬಜಾರ್ನಾಗ. ಆಮೇಲೆ ನಿನಗೆ ಏನೇನ್ ಬೇಕು ಎಲ್ಲಾ ಕಡೆ ಆಕಿನ ಕರ್ಕೊಂಡು ಹೋಗು ಒಂದ್ ಸ್ವಲ್ಪ. ನೀ ಬರೇ ಮಲ್ಕೊಳ್ಳೋದ ಮಾಡ್ಬೇಡ. ನೋಡ್ ಶ್ರುತಿ, ಟೈಮು ಬಾಳ ಇಲ್ಲ ಈಗ. ನನಗರೆ ಅಷ್ಟು ಕಡೆ ಓಡಾಡೋದಂದ್ರ ಆಗಂಗಿಲ್ಲ. ನಿಮ್ ಗೆಳತಿಯರ್ನ ಕರ್ಕೊಂಡು ಹೋಗಿ ಒಂದೊಂದ್ ತಗೊಂಬಾ, ಸೀಮಾ ವೈನಿನ ಕರ್ಕೊಂಡು ಹೋಗಿ ಒಂದೊಂದ್ ತಗೊಂಬಾ, ಏನೇನ್ ಬೇಕಲ್ಲ ನಿನ್ ವ್ಯವಸ್ಥೆ ನೀ ಮಾಡ್ಕೊಂಡ್ಬಿಡು.
ಆಯ್ತಳ ಮಮ್ಮಿ, ತರದು ಪರದು ಏನು ವಿಚಾರ ಮಾಡ್ಬೇಡ, ನಾ ಎಲ್ಲ ತಗೊಂಬರ್ತೀನಿ. ಅದಕ್ಕೆ ತಕ್ಕಂಗ ನೀನು ನನ್ನ ಫೋನ್ ಪೇದಾಗ ಅಮೌಂಟ್ ಮಾತ್ರ ಭಾರಿ ಇಟ್ಟಿರ್ಬೇಕು.
ಹ್ಮ್ ಹ್ಮ್ ಹೇಳಿ ಹಾಕಿಸ್ತೀನಿ ನಿಮ್ ಪಪ್ಪನ ಕೈಲಿ. ಇದಕ್ಕೇನು ಕಡಿಮೆ ಇಲ್ಲ, ರೊಕ್ಕ ಅಂದ್ರ ಬಾಯಿ ತೆಗಿತಾವಡಿ ಹಿಂಗ್ ಇಷ್ಟಾಗಲ್ಲ. ಮತ್ತೆ ಈ ಜಗತ್ತ ರೊಕ್ಕದ ಮೇಲೆ ನಿಂತದಲ್ರಿ ಮಾಮಿ, ರೊಕ್ಕ ಹಾಕಿದ್ರನೆ ಎಲ್ಲ ಅಲ್ರಿ, ಅದಕ್ಕೆ ಕೇಳ್ತಾಳ, ಅದ್ರಾಗ ಏನದರಿ?
ಶ್ರುತಿ, ಮತ್ತ ಪಾರ್ಲರ್ದವ್ರನ್ನ ಕರೆಸ್ತೇನೆ ಮೇಕಪ್ ಮಾಡ್ಕೊಳಕ?
ಏನ್ ಮಾಡ್ಲಿ ಅಂತೀನ್ರಿ ವೈನಿ, ಬ್ಯಾಡ ಅಂತೀನ್ರಿ. ನಾ ಏನ್ ನಾನೇ ಸುಮ್ ಮೇಕಪ್ ಮಾಡ್ಕೊಂಡ್ಬಿಡ್ತೀನಿ. ಅವರು ಓವರ್ ಆಗಿ ಮಾಡ್ತಾರಲ್ರಿ, ಭಾಳ ಡಾರ್ಕ್ ಅನಿಸ್ಬಿಡ್ತದ್ರಿ. ನಮ್ಮ ಫ್ರೆಂಡ್ಸ್ ಒಂಚೂರು ಹೆಲ್ಪ್ ಮಾಡ್ತಾರ, ನಾನೇ ಮಾಡ್ಕೊಂಡ್ಬಿಡ್ತೀನಿ ರೀ. ಯಾರು ಪಾರ್ಲರ್ದವ್ರಿಗೆ ಬೇಡ.
ಹೌದು, ನನಗೂ ಪಾರ್ಲರ್ ಅಷ್ಟು ಇಷ್ಟ ಆಗಂಗಿಲ್ಲ. ಮೇಕಪ್ ಮಾಡಿದ್ದು ಒಬ್ಬೊಬ್ರ ಮುಖಕ್ಕೆ ಸೆಟ್ ಆಗ್ತದ, ಒಬ್ಬೊಬ್ರಿಗೆ ಸೆಟ್ ಆಗಂಗಿಲ್ಲ ಶ್ರುತಿ. ಮೊನ್ನೆ ನೋಡಿ, ನಮ್ಮ ರಿಲೇಷನ್ದಾಗ ಒಬ್ರಿಗೆ ಮೇಕಪ್ ಮಾಡ್ಸಿದ್ರು. ಆಕಿ ಬೆಳ್ಳಗದಾಳ ಮೊದ್ಲೇ, ಮೊದ್ಲೇ ಚಂದದಾಳ ಹುಡುಗಿ. ಮೇಕಪ್ ಮಾಡ್ಕೊಂಡು ಕರ್ಕೊಂಡ್ ಬರೋಣ ಪೂರ್ತಿ ದೆವ್ವದ ಮುಖ ಕಣಂಗ್ ಕಂಡು ಬಿಡ್ತಾವ. ಅಲ್ಲಿದ್ದೋರೆಲ್ಲರೂ ಒಂಥರ ನೋಡಾಕತ್ತಿದ್ರು. ಅದನ್ನ ನೋಡಿ ನಮ್ಮ ಪಪ್ಪ ಸಹಿಸ್ಕೊಳ್ದಾಲಿಲ್ಲ. ಹೋಗಿ ಪಾರ್ಲರ್ದಾಕಿನ ಕರ್ಕೊಂಬಂದು, ಯವ್ವ ಅದನ್ನ ಮೊದಲ ಒರೆಸಿ ಕರ್ಕೊಂಡು ಬೇರೆ ಮಾಡ್ಕೊಂಡ್ ಬಾ ಹೋಗು ಅಂತೇಳಿ ಸಿಟ್ಟಿಗೇರಿ ಬೈದ್ಬಿಟ್ರು. ಆಕಿ ಹ್ಞೂನ್ರಿ ಅಂಕಲ್, ಆಯ್ತ್ರಿ, ಸ್ವಲ್ಪ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಒಳಗೆ ಕರ್ಕೊಂಡು ಹೋಗಿ ಬ್ಯಾರೆದ್ ಮಾಡ್ಕೊಂಬಂದ್ಲು. ಹಿಂಗೆಲ್ಲ ಆಗೋ ಚಾನ್ಸಸ್ ಇರ್ತಾವ. ಬ್ಯಾಡ್ ಬಿಡು ಮೇಕಪ್ ತೋರ್ನ.
ಆಯ್ತು ಹೇಳ್ರಿ ವೈನಿ, ಅಂದ್ರೆ ಬೇಡ. ನೀವು ಒಂದ್ ಸ್ವಲ್ಪ ಸೀರೆ ಉಡಿಸಿ ತಲೆ ಇಕ್ಕಿ ಬಿಡ್ರಿ, ನಾ ಮೇಕಪ್ ಮುಕ್ಕದ್ ನಾ ಮಾಡ್ಕೋತೀನಂತ. ಹಾ ರೀ ವೈನಿ.
ಆಯ್ತಂದ್ರ ಪಾರ್ಲರ್ದವ್ರಿಗೆ ಬ್ಯಾಡ ಅಂದ್ರೆ ಆಯ್ತು ತಗೋ. ಮತ್ತ ಬಂಗಾರ ಸರ ಅದು ಒಂದ್ ಸ್ವಲ್ಪ ಚಂದ ಚಂದನು ನೋಡಿ ತಗೋರವ ಇಬ್ರು ಹೋಗಿ. ಆಯ್ತು ಹೇಳ್ರಿ ಮಾಮಿ, ನಾ ದಿನ ದಿನ ಬಂದು ಹೋಗ್ತೀನಂತ. ನಡ್ರಿವ, ಹೋಗ್ತೀನಿ ನಾನು. ನಿಮ್ಮ ಮಗ ಅಡಿಗೆ ಮಾಡಿಟ್ರು ಹಾಕೊಂಡು ಊಟ ಮಾಡಂಗಿಲ್ರಿ ಮಾಮಿ, ಅದೊಂದು ಇದು ಅದು ನಾನೇ ಬಡಿಸ್ಬೇಕ್ರಿ. ಸರಿ, ಬರ್ಲಿ ರೀ ಮಾಮಿ. ಆಯ್ತು ಸೀಮಾ, ಹೋಗಿ ಬಾ. ಅವನು ಸಿಟ್ನೆ ಹೋದನ.